ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಲಿಂಗಸುಗೂರು ತಾಲೂಕಿನ ಒಟ್ಟು ಹದಿನಾರು ವಿಧಾನಸಭೆ ಚುನಾವಣೆ ಚುನಾವಣೆಗಳು ನಡೆದಿದ್ದು, ಈ ಚುನಾವಣೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನು ನೀಡಲಿದ್ದೇವೆ. ಒಂದನೇ ಚುನಾವಣೆಯು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ನಡೆದಿದ್ದು, ಈ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಸನಗೌಡ್ ವಕೀಲ್ರವರು ಹಾಗೂ I N D ಪಕ್ಷದಿಂದ ಶಿವಶಂಕರ್ ರಾವ್ ವೆಂಕಟ್ರಾವ್ರವರು ಸ್ಪರ್ಧಿಸಿ, ಕೊನೆಯದಾಗಿ ಈ ಒಂದು ಚುನಾವಣೆಯಲ್ಲಿ ಸುಮಾರು ಏಳು ಸಾವಿರದ ಐದುನೂರು ಮತಗಳ ಅಂತರದಿಂದ ಶ್ರೀ ಬಸನಗೌಡ್ ಕಡ್ಕಲ್ ವಕೀಲ್ರವರು ಜಯಗಳಿಸುವ ಮುಖಾಂತರ ಲಿಂಗಸುಗೂರು ತಾಲೂಕಿನ ಮೊದಲ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗಿರುತ್ತಾರೆ. ಮುಂದೆ ಎರಡನೇ ಚುನಾವಣೆಯು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಬಸನಗೌಡ ವಕೀಲರವರು ಸ್ಪರ್ಧೆ ಮಾಡಿ ಎರಡನೇ ಬಾರಿಗೆ ಲಿಂಗಸುಗೂರು ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾದರು. ಮುಂದೆ ಮೂರನೇ ಚುನಾವಣೆಯು ಹತ್ತೊಂಬತ್ತು ನೂರ ಅರವತ್ತೆರಡರಲ್ಲಿ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಸ್ವತಂತ್ರ ಪಕ್ಷದಿಂದ ಶ್ರೀ ಲಿಂಗಣ್ಣ ಗುತ್ತೇದಾರ್ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ರಾಜಾ ಕಿಲ್ವಾ ನಾಯಕ್ ರವರು ಸ್ಪರ್ಧಿಸಿ, ಇವರು ಇಬ್ಬರ ಸ್ಪರ್ಧೆಯಲ್ಲಿ ಸುಮಾರು ಐದು ಸಾವಿರದ ಏಳುನೂರು ಮತಗಳ ಅಂತರದಿಂದ ಶ್ರೀ ಲಿಂಗಣ್ಣ ಗುತ್ತೇದಾರವರು ಜಯಗಳಿಸುವ ಮುಖಾಂತರ ಲಿಂಗಸುಗೂರು ತಾಲೂಕಿನ ಮೂರನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾದರು. ಮುಂದೆ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ನಾಲ್ಕನೇ ಚುನಾವಣೆಗಳು ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಶ್ರೀ ಕೆ ಸಂಗನಗೌಡ್ ವಕೀಲ್ರವರು ಹಾಗೂ ಎಸ್ ಡಬ್ಲ್ಯೂ ಡಿ ಪಕ್ಷದಿಂದ R K N V Nayak ರವರು ಸ್ಪರ್ಧಿಸಿ, ಇವರಿಬ್ಬರ ಸ್ಪರ್ಧೆಯಲ್ಲಿ ಸುಮಾರು ಹತ್ತು ಸಾವಿರದ ನಾಲ್ಕುನೂರು ಮತಗಳ ಅಂತರದಿಂದ ಶ್ರೀ ಸಂಗನಗೌಡ್ ವಕೀಲ್ರವರು ಲಿಂಗಸುಗೂರು ತಾಲೂಕಿನ ನಾಲ್ಕನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಮುಂದಿನ ಐದನೇ ಚುನಾವಣೆಯು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಶ್ರೀ ಸಿ ಎನ್ ಪಾಟೀಲ್ ರವರು ಸ್ಪರ್ಧಿಸಿ ಹಾಗೂ ಎನ್ ಸಿ ಒ ಪಕ್ಷದಿಂದ ಮಲ್ಲನಗೌಡ ಸಂಗನಗೌಡ ಇವರ ಇಬ್ಬರ ಪೈಪೋಟಿಯಲ್ಲಿ ಒಂಬತ್ತು ಸಾವಿರದ ಎಂಟುನೂರು ಮತಗಳ ಅಂತರದಿಂದ ಸಿ ಎನ್ ಪಾಟೀಲ್ ರವರು ಲಿಂಗಸುಗೂರು ತಾಲೂಕಿನ ಐದನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಮುಂದೆ ಆರನೇ ಚುನಾವಣೆಯು ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲಿ ನಡೆದಿದ್ದು, ಕಾಂಗ್ರೆಸ್ ಪಕ್ಷದಿಂದ ಶ್ರೀ ಬಸವರಾಜ್ ಪಾಟೀಲ್ ಅನ್ವರಿ ಹಾಗೂ ಜೆ ಎನ್ ಪಿ ಪಕ್ಷದಿಂದ ರಾಜಾ ಅಮರಪ್ಪ ನಾಯಕ್ ಇವರಿಬ್ಬರ ಸ್ಪರ್ಧೆಯಲ್ಲಿ ಏಳು ಸಾವಿರದ ಏಳುನೂರು ಮತಗಳ ಅಂತರದಿಂದ ಶ್ರೀ ಬಸವರಾಜ್ ಪಾಟೀಲ್ ಅನ್ವರಿ ರವರು ಲಿಂಗಸುಗೂರು ತಾಲೂಕಿನ ಆರನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಮುಂದೆ ಏಳನೇ ಚುನಾವಣೆ ಚುನಾವಣೆಯು ಹತ್ತೊಂಬತ್ತು ನೂರ ಎಂಬತ್ತ್ಮೂರರಲ್ಲಿ ನಡೆದಿದ್ದು, ಈ ಒಂದು ಚುನಾವಣೆ ಚುನಾವಣೆಯಲ್ಲಿ ಬಸವರಾಜ್ ಪಾಟೀಲ್ ಅನ್ವರಿ ಹಾಗೂ ಕಾಂಗ್ರೆಸ್ ಪಕ್ಷವನ್ನು ತೊರೆದು ಜನತಾ ಪಕ್ಷದಿಂದ ಸ್ಪರ್ಧೆ ಮಾಡುತ್ತಾರೆ ಹಾಗೂ ಇವರ ವಿರುದ್ಧವಾಗಿ ಬಿ ಜೆ ಪಿ ಪಕ್ಷದಿಂದ ರಾಘವೇಂದ್ರ ರಾವ್ ಡಿ ಕೆ ಜಗನ್ನಾಥ್ ರವರು ಸ್ಪರ್ಧಿಸಿ ಇವರ ಇಬ್ಬರ ಪೈಪೋಟಿಯಲ್ಲಿ ಹದಿನೇಳು ಸಾವಿರದ ಏಳುನೂರು ಮತಗಳ ಅಂತರದಿಂದ ಶ್ರೀ ಬಸವರಾಜ್ ಪಾಟೀಲ್ ಅನ್ವರಿ ಅವರು ಲಿಂಗಸ್ಗೂರು ತಾಲೂಕಿನ ಏಳನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಮತ್ತು ಈ ಗೆಲುವು ಲಿಂಗಸ್ಗೂರು ತಾಲೂಕಿನ ಚುನಾವಣೆ ಇತಿಹಾಸದಲ್ಲೇ ಅತಿ ದೊಡ್ಡ ಮೂರನೇ ಅಂತರದ ಗೆಲುವಾಗಿದೆ. ಮುಂದೆ ಎಂಟನೇ ಚುನಾವಣೆಯು ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಜನತಾ ಪಕ್ಷದಿಂದ ಶ್ರೀ ರಾಜಾ ಅಮರಪ್ಪ ನಾಯಕರವರು ಸ್ಪರ್ಧಿಸಿ ಹಾಗೂ I N C ಪಕ್ಷದಿಂದ ಕೆ ಸಂಗನಗೌಡ್ ರವರು ಸ್ಪರ್ಧಿಸಿ ಇವರಿಬ್ಬರ ಸ್ಪರ್ಧೆಯಲ್ಲಿ ಹದಿನೇಳು ಸಾವಿರದ ಒಂಬೈನೂರು ಮತಗಳ ಅಂತರದಿಂದ ಶ್ರೀ ರಾಜಾ ಅಮರಪ್ಪ ನಾಯಕರವರು ಲಿಂಗಸ್ಗೂರು ತಾಲೂಕಿನ ಎಂಟನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಈ ಚುನಾವಣೆಯು ಲಿಂಗಸ್ಗೂರು ತಾಲೂಕಿನ ಚುನಾವಣೆಯ ಇತಿಹಾಸದಲ್ಲಿಯೇ ಎರಡನೇ ಅತಿ ದೊಡ್ಡ ಅಂತರದ ಗೆಲುವಾಗಿದೆ. ಮುಂದೆ ಒಂಬತ್ತನೇ ಚುನಾವಣೆಯು ಚುನಾವಣೆಯು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ನಡೆದಿದ್ದು, ಈ ಒಂದು ಚುನಾವ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಶ್ರೀ ರಾಜಾ ಅಂಬರೀಶ್ ನಾಯಕ್ ರವರು ಸ್ಪರ್ಧ್ ಸ್ಪರ್ಧಿಸಿ ಇವರ ವಿರುದ್ಧವಾಗಿ ಜೆ ಡಿ ಪಕ್ಷದಿಂದ ಎಂ ಎ ಪಾಟೀಲ್ ರವರು ಸ್ಪರ್ಧಿಸ್ ಸ್ಪರ್ಧಿಸಿದರು. ಇವರಿಬ್ಬರ ಮಧ್ಯದಲ್ಲಿ ಮೂರು ಸಾವಿರದ ಮುನ್ನೂರು ಮತಗಳ ಅಂತರದಿಂದ ಶ್ರೀ ರಾಜಾ ಅಮರೇಶ್ವರ್ ನಾಯಕ್ರವರು ಗೆಲುವು ಸಾಧಿಸಿ ಲಿಂಗಸ್ಗೂರು ತಾಲೂಕಿನ ಒಂಬತ್ತನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾದರು. ಚುನಾವಣೆಯು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಜನತಾದಳದ ಪಕ್ಷದಿಂದ ಶ್ರೀ ಅಮರೇಗೌಡ್ ಬಯ್ಯಾಪುರ್ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ರಾಜಾ ಅಮರೇಶ್ವರ್ ನಾಯಕ್ ರವರು ಸ್ಪರ್ಧಿಸಿ ಇವರಿಬ್ಬರ ಭರ್ಜರಿ ಪೈಪೋಟಿಯಲ್ಲಿ ಹನ್ನೆರಡು ಸಾವಿರದ ಆರುನೂರು ಮತಗಳ ಅಂತರದಿಂದ ಶ್ರೀ ಅಮರೇಗೌಡ್ ಬಯ್ಯಾಪುರ್ ಅವರು ಲಿಂಗಸ್ಗೂರು ತಾಲೂಕಿನ ಹತ್ತನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾದರು. ಮುಂದಿನ ಚುನಾವಣೆಯು ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಶ್ರೀ ಅಮರೇಗೌಡ್ ಬಯ್ಯಾಪುರ್ ಅವರು ಸ್ಪರ್ಧಿಸಿ ಇವರ ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ಬಸವರಾಜ್ ಪಾಟೀಲ್ ಅನ್ವರಿ ಅವರು ಸ್ಪರ್ಧಿಸಿದರು. ಇವರಿಬ್ಬರ ಭರ್ಜರಿ ಪೈಪೋಟಿಯಲ್ಲಿ ಮೂರು ಸಾವಿರ ಮತಗಳ ಅಂತರದಿಂದ ಶ್ರೀ ಅಮರೇಗೌಡ್ ಬಯ್ಯಾಪುರ್ ಅವರು ಗೆಲುವು ಸಾಧಿಸುವ ಮುಖಾಂತರ ಲಿಂಗಸ್ಗೂರು ತಾಲೂಕಿನ ಹನ್ನೊಂದನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಮುಂದಿನ ಚುನಾವಣೆಯು ಎರಡು ಸಾವಿರದ ನಾಲ್ಕರಲ್ಲಿ ನಡೆದಿದ್ದು, ಈ ಒಂದು ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಶ್ರೀ ಅಮರೇಗೌಡ್ ಬಯ್ಯಾಪುರ್ ಅವರು ಸ್ಪರ್ಧಿಸಿದರು ಹಾಗೂ ಇವರ ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ಬಸವರಾಜ್ ಪಾಟೀಲ್ ಅನ್ವರಿ ಅವರು ಸ್ಪರ್ಧಿಸಿದರು. ಇವರಿಬ್ಬರ ಭರ್ಜರಿ ಪೈಪೋಟಿಯಲ್ಲಿ ಮೂರು ಸಾವಿರದ ಐದುನೂರು ಮತಗಳ ಅಂತರದಿಂದ ಶ್ರೀ ಅಮರೇಗೌಡ್ ಬಯ್ಯಾಪುರ ಅವರು ಜಯಗಳಿಸುವ ಮುಖಾಂತರ ಲಿಂಗಸ್ಗೂರು ತಾಲೂಕಿನ ಹನ್ನೆರಡನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಹಾಗೂ ಈ ಚುನಾವಣೆಗಳಲ್ಲಿ ಸತತವಾಗಿ ಮೂರು ಬಾರಿ ಗೆಲ್ಲುವ ಮುಖಾಂತರ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ ಲಿಂಗಸ್ಗೂರು ಲಿಂಗಸ್ಗೂರಿನ ಏಕೈಕ ಅಭ್ಯರ್ಥಿ ಆಗಿರುತ್ತಾರೆ. ಮುಂದಿನ ಚುನಾವಣೆಯು ಎರಡು ಸಾವಿರದ ಎಂಟರಲ್ಲಿ ನಡೆಯಿತು. ಈ ಒಂದು ಚುನಾವಣೆಯಲ್ಲಿ ಬಿ ಜೆ ಪಿ ಪಕ್ಷದಿಂದ ಶ್ರೀ ಮಾನಪ್ಪ ವಜ್ಜಲ್ ರವರು ಸ್ಪರ್ಧಿಸಿ ಇವರ ವಿರುದ್ಧವಾಗಿ ಕಾಂಗ್ರೆಸ್ ಪಕ್ಷದಿಂದ ಎ ವಸಂತಕುಮಾರ್ ರವರು ಸ್ಪರ್ಧಿಸಿದರು. ಇವರ ಪೈಪೋಟಿಯಲ್ಲಿ ಸುಮಾರು ಹತ್ತೊಂಬತ್ತು ಸಾವಿರ ಮತಗಳ ಅಂತರದಿಂದ ಬಿ ಜೆ ಪಿ ಪಕ್ಷದ ಶ್ರೀ ಮಾನಪ್ಪ ಡಿ ವಜ್ಜಲ್ ರವರು ಲಿಂಗಸ್ಗೂರು ತಾಲೂಕಿನ ಹದಿಮೂರನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಹಾಗೂ ಈ ಅಂತರವು ಲಿಂಗಸ್ಗೂರು ತಾಲೂಕಿನ ವಿಧಾನಸಭೆ ಚುನಾವಣೆ ಇತಿಹಾಸದಲ್ಲಿಯೇ ಅತಿ ದೊಡ್ಡ ಒಂದನೇ ಅಂತರದ ಗೆಲುವಾಗಿರುತ್ತದೆ. ಮುಂದಿನ ಚುನಾವಣೆಯು ಎರಡು ಸಾವಿರದ ಹದಿಮೂರರಲ್ಲಿ ನಡೆಯಿತು. ಈ ಒಂದು ಚುನಾವಣೆಯಲ್ಲಿ ಜೆ ಡಿ ಎಸ್ ಪಕ್ಷದಿಂದ ಶ್ರೀ ಮಾನಪ್ಪ ಜಿ ವಜ್ಜಲ್ ರವರು ಸ್ಪರ್ಧಿಸಿದರು. ಇವರ ವಿರುದ್ಧ ಕಾಂಗ್ರೆಸ್ ಪಕ್ಷದಿಂದ ಡಿ ಎಸ್ ಹುಲಿಗೇರಿಯವರು ಸ್ಪರ್ಧಿಸಿ ಇವರಿಬ್ಬರ ಭರ್ಜರಿ ಪೈಪೋಟಿಯಲ್ಲಿ ಸಾವಿರದ ಎರಡುನೂರು ಮತಗಳ ಅಂತರದಿಂದ ಶ್ರೀ ಮಾನಪ್ಪ ಡಿ ವಜ್ಜಲ್ರವರು ಲಿಂಗಸ್ಗೂರು ತಾಲೂಕಿನ ಹದಿನಾಲ್ಕನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಮುಂದಿನ ಚುನಾವಣೆಯು ಎರಡು ಸಾವಿರದ ಹದಿನೆಂಟರಲ್ಲಿ ನಡೆಯಿತು. ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಶ್ರೀ ಡಿ ಎಸ್ ಹುಲಿಗೇರಿ ಹಾಗೂ ಜೆ ಡಿ ಎಸ್ ಪಕ್ಷದಿಂದ ಸಿದ್ದು ಬಂಡಿ ಸ್ಪರ್ಧಿಸಿ ಇವರಿಬ್ಬರ ಭರ್ಜರಿ ಪೈಪೋಟಿಯಲ್ಲಿ ನಾಲ್ಕು ಸಾವಿರದ ಒಂಬೈನೂರು ಮತಗಳ ಅಂತರದಿಂದ ಶ್ರೀ ಡಿ ಎಸ್ ಹುಲಿಗೇರಿಯವರು ಲಿಂಗಸ್ಗೂರು ತಾಲೂಕಿನ ಹದಿನೈದನೇ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುತ್ತಾರೆ. ಮುಂದಿನ ಹದಿನಾರನೇ ಚುನಾವಣೆಯು ಪ್ರಸ್ತುತ ಅಂದರೆ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಬಿ ಜೆ ಪಿ ಪಕ್ಷದಿಂದ ಶ್ರೀ ಮಾನಪ್ಪ ಡಿ ವಜ್ಜಲ್ ಹಾಗೂ ಕಾಂಗ್ರೆಸ್ ಪಕ್ಷದಿಂದ ಡಿ ಎಸ್ ಹುಲಿಗೇರಿಯವರ ಮಧ್ಯದಲ್ಲಿ ನೆಟ್ ಟು ನೆಟ್ ಫೈಟ್ ರಲ್ಲಿ ಎರಡು ಸಾವಿರದ ಎಂಟುನೂರು ಮತಗಳ ಅಂತರದಿಂದ ಬಿ ಜೆ ಪಿ ಪಕ್ಷದಿಂದ ಶ್ರೀ ಮಾನಪ್ಪ ಡಿ ವಜ್ಜಲ್ರವರು ಹದಿನಾರನೇ ಲಿಂಗಸ್ಗೂರಿನ ಶಾಸಕರಾಗಿ ವಿಧಾನಸಭೆಗೆ ಆಯ್ಕೆಯಾಗುವ ಮುಖಾಂತರ ಹಾಲಿ ಶಾಸಕರಾಗಿರುತ್ತಾರೆ. ಪ್ರಿಯ ವೀಕ್ಷಕರೇ, ಇಷ್ಟು ಲಿಂಗಸ್ಗೂರು ತಾಲೂಕಿನ ಒಟ್ಟು ಹದಿನಾರು ವಿಧಾನಸಭೆ ಚುನಾವಣೆಗಳ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ನೀಡಿದ್ದೇವೆ. ಮತ್ತು ಇನ್ನಿತರ ರಾಜಕೀಯ ಚಟುವಟಿಕೆಗಳ ಬಗ್ಗೆ ತಿಳಿದುಕೊಳ್ಳಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವ ಮುಖಾಂತರ ನಮಗೆ ಸಹಕರಿಸಿ ಹಾಗೂ ಆಶೀರ್ವದಿಸಬೇಕೆಂದು ತಮ್ಮಲ್ಲಿ ವಿನಂತಿ ಮಾಡಿಕೊಳ್ಳೋದರೊಂದಿಗೆ ಎಲ್ಲರಿಗೂ ಕೂಡ ವಂದನೆಗಳು. Thank you.